ಹೋರ ಏ ಮಾಡ್ಬೇಕ್ರಿ, ಇದ್ರಾಗ ಮಾಡ್ಕೊಂಡು ಹೋದ್ರ ದುನಿಯಾನೇ ಐತ್ರಿ.
ಈ ಥರ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ರಿ? ಹ್ಞೂ ರೀ,
ಈಗೆಲ್ಲ ಯುವಕರೆಲ್ಲ ಈಗ ಹೋಗಿ ಸಿಟಿಗೆ ಕೆಲಸ ಮಾಡ್ತೇನೆ ಅಂತಾರೆ, ಇದ್ರಾಗ ಮಾಡಿ ನೋಡಂತೇಳ್ರಿ.
ಹ್ಞೂ ರೀ. ರೈತರಾಗಿ ನೋಡು, ರೈತಾಗಿ ನೋಡು.
ಹಾಂ, ರೈತಾಗಿ ನೋಡ್ಬೇಕ್ರಿ. ಈಗ ಎಷ್ಟೋ ಜನ ಲಾಕ್ಡೌನ್ದಾಗ ಬಿಟ್ಟು ಬಂದವ್ರ ಈ ಸರಿ ಇದು ನೋಡಿದಾರ.
ಹೌದಿಲ್ಲ ರೀ? ಹಾಂ ಹಾಂ,
ಸಿಟಿ ಜನ ಬಂದು ಇದನ್ನ ಮಾಡ್ಬೇಕ್ರಿ. ನೌಕರಿ ಅಂತ ಈಗ ಯುವಕರು ಏನು ಅಡ್ಡಾಡ್ತಾರೆ ನೋಡ್ರಿ, ಅದನ್ನ ಬಿಟ್ಟು ಇವತ್ತೊಂದು ಐವತ್ತು ಸಾಕಿರನು ಯಾವ ನೌಕರಿಕ್ಕಿಂತನು ಪೇಮೆಂಟ್.
ಹೌದಿಲ್ಲ ರೀ?
ಹಾಂ
ಒಂದು ಐವತ್ತು ಸಾಕಿದ್ರೆ ತಿಂಗಳಿಗೆ ಒಂದು ಅರವತ್ತು ಸಾವಿರ ಸಂಬಳ.
ಹಾಂ ನೆಟ್ ಪ್ರಾಫಿಟ್ ಹಾಂ ಅರವತ್ತು ಸಾವಿರ ಅಂತೂ ಕಣ್ಣು ಮುಚ್ಚಿ.
ಹ್ಞೂ ಐವತ್ತರಿಂದ ಅರವತ್ತು ಸಾವಿರ ಬೀಳೈತ್ರಿ
ಹಾಂ, ಒಂದು ನೂರು ಸಾಕಿಬಿಟ್ರೆ ಮುಗಿದೋಯ್ತು, ಒಂದು ಲಕ್ಷ ಒಂದು ಇಪ್ಪತ್ತು.
ನೂರು ಸಾಕಿರಂತೂ ಉದಾಹರಣೆ ಇಲ್ಲೇ ಕುಮಾರಣ್ಣನ ಇದಾರ್ರಿ.
ಏ
ಹೌದೌದು. ಒಂದು ಎಷ್ಟು ಅಂದರೆ ಯಾವ ನೌಕರಿ ರೇಟ್ ಪೇಮೆಂಟ್ ಇರ್ಬೋದು ರೀ? ಒಂದೂವರೆ ಲಕ್ಷ.
ಈಗ ನೋಡಿದ್ರೆ ಇಂಜಿನಿಯರ್ ಇಂಜಿನಿಯರ್ ಇದ್ದವ್ರಿಗೆ ಅಷ್ಟು ಪೇಮೆಂಟ್ ಇಲ್ರಿ, ಅಷ್ಟು ನಮ್ಮ ಫ್ರೆಂಡ್ಸ್ ಕಟ್ತಾರೆ ಈಗ ಪೇಮೆಂಟ್.
ಹಾಂ, ಹೌದ್ರಿ, ಹೌದು,
ಹಾಂ.
ಚಲೋ ಐತಣ್ಣ, ಏನು ಸಮಸ್ಯೆ ಇಲ್ಲ ರೀ, ಏನು ಮಾಡ್ಬೋದು.
ಮಾಡ್ಬೋದಣ್ಣ.
ಅಂದ್ರೆ ಇಷ್ಟ ಮಾಡಿದ್ರೆ ಇಷ್ಟ ಆಗ್ತೈತೆ ನಮ್ಮ ಸ್ವಲ್ಪ ಬರೀ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಹೆಚ್ಚಾಗ್ಬೋದು ರೀ.
ಓಕೆ, ಆದ್ರೆ ಹ್ಞೂ ಹ್ಞೂ ಆದ್ರೆ ಏನು ಮಾಡುವ ಹೊತ್ತಿಗೆ.